ನಮಸ್ಕಾರ ಕರ್ನಾಟಕ ಸ್ನೇಹಿತರೆ, ಬ್ರೇಕಿಂಗ್ ನ್ಯೂಸ್. ಇನ್ನು ಮುಂದೆ 15 ದಿನಗಳಲ್ಲೇ ನಿಮ್ಮ ಕೈ ಸೇರಲಿದೆ ವೋಟರ್ ಐಡಿ ಮತ್ತು ಈಗ ನೀವು ಮನೆಯಲ್ಲೇ ಕುಳಿತುಕೊಂಡು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬಹುದು. ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೇವೆ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಎಲ್ಲ ಡೀಟೇಲ್ ಆಗಿ ನೋಡೋಣ. ಸ್ನೇಹಿತರೆ, ಇನ್ನು ಮುಂದೆ 15 ದಿನಗಳಲ್ಲೇ ನಿಮ್ಮ ಕೈ ಸೇರಲಿದೆ ವೋಟರ್ ಐಡಿ. ಹೌದು, ಚುನಾವಣಾ ಆಯೋಗದಿಂದ ಹೊಸ ಸೇವೆ ಶುರುವಾಗಲಿದೆ ಮತ್ತು ಭಾರತೀಯ ಚುನಾವಣಾ ಆಯೋಗವು ಮತದಾರರಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದೆ. ಮತದಾರರ ಸೇವೆಗಳನ್ನು ಸುಧಾರಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿರುವ ಚುನಾವಣೆ ಆಯೋಗವು ಇನ್ನು ಮುಂದೆ 15 ದಿನಗಳಲ್ಲೇ ಮತದಾರರ ಫೋಟೋ ಗುರುತಿನ ಚೀಟಿಗಳನ್ನು ತಲುಪಿಸುವುದಾಗಿ ತಿಳಿಸಿದೆ. ಮತದಾರರ ಪಟ್ಟಿಯಲ್ಲಿ ಯಾವುದೇ ನವೀಕರಣದ 15 ದಿನಗಳಲ್ಲಿ ಹೊಸ ಐಡಿ ಮತದಾರರ ಕೈ ಸೇರಲಿದೆ ಎಂದು ಹೇಳಲಾಗುತ್ತಿದೆ. ಇದನ್ನು ಖಚಿತಪಡಿಸಿಕೊಳ್ಳಲು ಹೊಸ ಪ್ರಮಾಣಿತ ಕಾರ್ಯಾಚರಣಾ ಕಾರ್ಯವಿಧಾನವನ್ನು ಕೂಡ ಪರಿಚಯಿಸಿದೆ. ಹೊಸದಾಗಿ ದಾಖಲಾದ ಮತದಾರರು ಅಥವಾ ತಮ್ಮ ವಿವರಗಳಲ್ಲಿ ಬದಲಾವಣೆಗಳನ್ನು ಕೋರುತ್ತಿರುವ ಮತದಾರರಿಗೂ ಈಗ ಈ ಸೇವೆ ಸಿಗಲಿದೆ ಎಂದು ಹೇಳಲಾಗುತ್ತಿದೆ ಗೆಳೆಯರೇ. ಪ್ರಸ್ತುತ ಮತದಾರರ ಗುರುತಿನ ಚೀಟಿ ಮತದಾರರನ್ನು ತಲುಪಲು ಒಂದು ತಿಂಗಳಿಗಿಂತಲೂ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿತ್ತು. ಇನ್ನು ಮುಂದೆ ಕೇವಲ 15 ದಿನಗಳಲ್ಲೇ ಇದು ಜನರ ಕೈ ಸೇರಲಿದೆ. ಈ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಈ ಪರಿಷ್ಕೃತ ವ್ಯವಸ್ಥೆಯು ಅಂಚೆ ಇಲಾಖೆ ಮೂಲಕ ಮತದಾರರ ಕಾರ್ಡ್ ಸಿದ್ಧವಾಗುವುದರಿಂದ ಹಿಡಿದು ವಿತರಣೆಯವರೆಗೂ ನೈಜ ಸಮಯದ ಟ್ರ್ಯಾಕಿಂಗ್ ಸೇವೆ ಕೂಡ ಸಿಗಲಿದೆ ಎಂದು ಹೇಳಲಾಗುತ್ತಿದೆ. ಈ ರೀತಿ ಸೇವಾ ವಿತರಣೆಯನ್ನು ಹೆಚ್ಚಿಸಲು ವಿನ್ಯಾಸ ಕೂಡ ಗೊಳಿಸಲಾಗಿದೆ. ಮತದಾರರು ಪ್ರಕ್ರಿಯೆಯ ಪ್ರತಿ ಹಂತದಲ್ಲೂ SMS ಮೂಲಕ ಅಪ್ಡೇಟನ್ನು ಸ್ವೀಕರಿಸುತ್ತಾರೆ. ಅವರ ಎಪಿಕ್ ಕಾರ್ಡ್ ಸ್ಥಿತಿಯ ಬಗ್ಗೆ ಅವರಿಗೆ ತಿಳಿಸಲಾಗುತ್ತದೆ. ಈ ಉಪಕ್ರಮದ ಭಾಗವಾಗಿ ಚುನಾವಣಾ ಆಯೋಗವು ತನ್ನ ಹೊಸ ಪ್ಲಾಟ್ಫಾರ್ಮ್ನಲ್ಲಿ ಮೀಸಲಾದ IT module ಅನ್ನು ಕೂಡ ಪ್ರಾರಂಭಿಸಿದೆ. ಇದು ಅಪ್ಲಿಕೇಶನ್ ಪ್ರೋಗ್ರಾಮ್ ಇಂಟರ್ಫೇಸ್ ಮೂಲಕ ಅಂಚೆ ಇಲಾಖೆ ಸಹಯೋಗದಲ್ಲಿ ಕಾರ್ಯನಿರ್ವಹಿಸಲಿದೆ. ಇನ್ನು ಹೊಸ ವ್ಯವಸ್ಥೆಯು ಚುನಾವಣಾ ಸೇವಾ ವಿತರಣೆಯನ್ನು ಹೆಚ್ಚಿಸುವ ಮತ್ತು ದತ್ತಾಂಶ ಸುರಕ್ಷತೆಯನ್ನು ರಕ್ಷಿಸುವ ಗುರಿಯನ್ನು ಕೂಡ ಹೊಂದಿದೆ. ಇನ್ನು ತನ್ನ ಎಲ್ಲ ಮತದಾರರಿಗೆ ತ್ವರಿತ ಮತ್ತು ಪರಿಣಾಮಕಾರಿ ಚುನಾವಣಾ ಸೇವೆಗಳನ್ನು ಒದಗಿಸುವುದು ಚುನಾವಣಾ ಆಯೋಗದ ಪ್ರಮುಖ ಉದ್ದೇಶವಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಕಳೆದ 4 ತಿಂಗಳಲ್ಲಿ 25 ಹೊಸ ಉಪಕ್ರಮಗಳನ್ನು ಆಯೋಗವು ಕೈಗೊಂಡಿದೆ. ಎತ್ತರದ ಕಟ್ಟಡಗಳು ಮತ್ತು ವಸಾಹತುಗಳಲ್ಲಿ ಹೆಚ್ಚುವರಿ ಮತಗಟ್ಟೆಗಳನ್ನು ಸ್ಥಾಪಿಸುವುದು, ಒಂದು ಮತಗಟ್ಟೆಯಲ್ಲಿ ಕನಿಷ್ಠ ಸಂಖ್ಯೆಯ ಮತದಾರರನ್ನು 1200ಕ್ಕೆ ಸೀಮಿತಗೊಳಿಸುವುದು ಮತ್ತು ಎಲ್ಲ ಮತಗಟ್ಟೆಗಳ ವೆಬ್ಕಾಸ್ಟಿಂಗ್ ಅನ್ನು ವಿಸ್ತರಿಸುವುದು ಸೇರಿದಂತೆ ಹಲವು ಹೊಸ ನಿಯಮಗಳನ್ನು ಜಾರಿ ಮಾಡಲಾಗುತ್ತಿದೆ.
ಇನ್ನೊಂದು ಪ್ರಮುಖವಾದ ಮತ್ತು ಎಕ್ಸೈಟಿಂಗ್ ನ್ಯೂಸ್ ಆದ ಮತ್ತು ಅಷ್ಟೇ ಅಲ್ಲದೆ ಬ್ರೇಕಿಂಗ್ ನ್ಯೂಸ್ ಕೂಡ ಆದ ಸುದ್ದಿಯನ್ನು ಹೇಳಲಿದ್ದೇವೆ. UIDAI ಅದ್ಭುತ ಅಪ್ಲಿಕೇಶನ್ ಬಿಡುಗಡೆ ಆಗಿದ್ದು, ಈಗ ಮನೆಯಲ್ಲೇ ಕುಳಿತುಕೊಂಡು ಆಧಾರ್ ಅಪ್ಡೇಟ್ ಮಾಡಬಹುದು. ಹೌದು, ಆಧಾರ್ ಎಂಬುದು ವ್ಯಕ್ತಿಯ ಗುರುತನ್ನು ದೃಢೀಕರಿಸುವ 12 ಅಂಕೆಯ ವಿಶಿಷ್ಟ ಐಡಿಯ ಸಂಖ್ಯೆಯಾಗಿದೆ. ಸರ್ಕಾರಿ ಯೋಜನೆಗಳು ಮತ್ತು ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಪಡೆಯಲು ಇದು ಬಹಳ ಮುಖ್ಯವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿ 10 ವರ್ಷಗಳಿಗೊಮ್ಮೆ ತಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಲೇಬೇಕಾಗುತ್ತದೆ. ಮಗುವಿಗೆ ನೀಡಲಾದ ಮಕ್ಕಳ ಆಧಾರನ್ನು 5 ವರ್ಷ ಮತ್ತು 15 ವರ್ಷ ವಯಸ್ಸಾಗುವ ಮೊದಲು ನವೀಕರಿಸಲೇಬೇಕಾಗುತ್ತದೆ. ಅಲ್ಲದೆ ಹೆಸರಿನಲ್ಲಿ ಬದಲಾವಣೆಗಳು ಕೆಲವು ಷರತ್ತುಗಳೊಂದಿಗೆ. ಅಷ್ಟೇ ಅಲ್ಲದೆ ವಿಳಾಸ, ಹುಟ್ಟಿದ ದಿನಾಂಕ, ಲಿಂಗ ಮತ್ತು ಇತರ ಜನಸಂಖ್ಯಾ ವಿವರಗಳನ್ನು ಆನ್ಲೈನ್ನಲ್ಲಿ ನೀವು ಅಪ್ಡೇಟ್ ಮಾಡಬಹುದು. ಆದರೆ ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ, ಬಯೋಮೆಟ್ರಿಕ್ ಡೇಟಾ ಅಥವಾ ಫೋಟೋದಲ್ಲಿನ ಬದಲಾವಣೆಗಳಿಗಾಗಿ ನೀವು ಹತ್ತಿರದ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕು ಮತ್ತು 50 ರೂಪಾಯಿ ಶುಲ್ಕದೊಂದಿಗೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲೇಬೇಕು. ಆದಾಗ್ಯೂ ಮುಂಬರುವ ದಿನಗಳಲ್ಲಿ ಇದು ಅಷ್ಟು ತೊಂದರೆಯಾಗುವುದಿಲ್ಲ. ಬಯೋಮೆಟ್ರಿಕ್ಸ್ ಮತ್ತು ಐಆರ್ಐಎಸ್ಗಾಗಿ ನೀವು ಸೇವಾ ಕೇಂದ್ರಕ್ಕೆ ಮಾತ್ರ ಭೇಟಿ ನೀಡಲೇಬೇಕಾಗುತ್ತದೆ. ನಿಮ್ಮ ಆಧಾರ್ ನವೀಕರಿಸಲು ನೀವು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಕೇಂದ್ರಕ್ಕೆ ಹೋಗಿ ಗಂಟೆಗಟ್ಟಲೆ ಸಾಲಿನಲ್ಲಿ ನಿಲ್ಲುವ ಅವಶ್ಯಕತೆ ಇಲ್ಲ. ನವೆಂಬರ್ ವೇಳೆಗೆ ಲಭ್ಯವಾಗುವಂತೆ ಹೊಸ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದರೊಂದಿಗೆ ಈ ಅಪ್ಲಿಕೇಶನ್ ಮೂಲಕ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಆಧಾರ್ನಲ್ಲಿರುವ ಎಲ್ಲ ಸೇವೆಗಳನ್ನು ನೀವು ನವೀಕರಿಸಬಹುದು. ಭದ್ರತಾ ಕಾರಣಗಳಿಗಾಗಿ ಆಧಾರ್ ನವೀಕರಿಸಲು ಮೊಬೈಲ್ ಸಂಖ್ಯೆಗೆ ಬರುವ OTP ತುಂಬ ವಿಶಿಷ್ಟವಿರುತ್ತದೆ. ನೋಂದಣಿ ಸಮಯದಲ್ಲಿ ನೀವು ಸಂಖ್ಯೆಯನ್ನು ನೋಂದಾಯಿಸುವುದು ಕಡ್ಡಾಯವಾಗಿರುತ್ತದೆ. ಇನ್ನು ಪ್ರಾಧಿಕಾರವು ಈ ಯಂತ್ರಗಳನ್ನು ಡೇಟಾಬೇಸ್ಗೆ ಲಿಂಕ್ ಮಾಡುತ್ತಿದೆ. ಇಲ್ಲಿಯವರೆಗೆ ಸುಮಾರು 2000 ಯಂತ್ರಗಳನ್ನು ಲಿಂಕ್ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ ಮತ್ತು ಇನ್ನೂ 98,000 ಯಂತ್ರಗಳನ್ನು ಲಿಂಕ್ ಮಾಡಬೇಕಾಗಿದೆ. ಈ ಕೆಲಸ ನವೆಂಬರ್ ಮೊದಲು ಪೂರ್ಣಗೊಳ್ಳುತ್ತದೆ ಎಂದು ಹೇಳಲಾಗುತ್ತಿದೆ. ಅಪ್ಲಿಕೇಶನ್ ಪ್ರಾರಂಭಿಸಿದ ನಂತರ ಆಧಾರ್ನಲ್ಲಿನ ಯಾವುದೇ ಬದಲಾವಣೆಯನ್ನು ಹಸ್ತಚಾಲಿತವಾಗಿ ಮಾಡಬಹುದು. ಈ ಡೇಟಾಬೇಸನ್ನು ಜನನ ಪ್ರಮಾಣ ಪತ್ರ, ಚಾಲನಾ ಪರವಾನಗಿ, ಪಾಸ್ಪೋರ್ಟ್, ಮೊಬೈಲ್ ಸಂಖ್ಯೆ ಸೇರಿದಂತೆ ಎಲ್ಲ ಇತರ ದೃಢೀಕೃತ ಮಾಹಿತಿ ಲಿಂಕ್ ಮಾಡಲಾಗುತ್ತದೆ. ಬಯೋಮೆಟ್ರಿಕ್ಸ್ ಮತ್ತು ಕಣ್ಣಿನ ಗುರುತಿಸುವಿಕೆ ನೋಂದಾಯಿಸಲು ಮತ್ತು ಆಧಾರ್ ಕೇಂದ್ರಕ್ಕೆ ನೀವು ಹೋಗಲೇಬೇಕಾಗುತ್ತದೆ. ಇದರ ಹೊರತಾಗಿ ನೋಂದಾಯಿತ ವ್ಯಕ್ತಿಯು ಇತರ ಬದಲಾವಣೆಗಳನ್ನು ಸ್ವಂತ ಮಾಡಬಹುದು. ಸ್ನೇಹಿತರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.